ತೀರ್ಮಾನ ಮಾಡ್ತಕ್ಕಂಥದ್ದು ಒಂದು C W R C C W M A ಇದೆ, ಸುಪ್ರೀಂ ಕೋರ್ಟ್ ಇದೆ, ಅದು ಮಾಡ್ತಾರೆ. ಬಟ್ ನಮ್ಮನ್ನ ಮಾಡಬಾರ್ದು ಅಥವಾ ಮಾಡಿದ ತಪ್ಪು ಅಥವಾ ಕಂಡಮ್ ಮಾಡೋದು ಇದನ್ನೆಲ್ಲ ಅವ್ರಿಗೂ ಅಧಿಕಾರ ಇಲ್ಲ. ನಾವು ಅವರನ್ನ ಅನಾದೇ ಇದು ಅನಾವಶ್ಯಕವಾಗಿ ಕೇಳ್ತಾ ಇದ್ದಾರೆ ಅಂತ ಹೇಳಿ ರಾಜಕೀಯವಾಗಿ ಭಾಷಣ ಮಾಡ್ಬೋದೇ ವಿನ ಅವ್ರು ರೆಜುಲೇಷನ್ ಮಾಡ್ತಕ್ಕಂಥದ್ದನ್ನ ನಾವು ಸಹ ತಪ್ಪು ಅಂತ ಹೇಳಕ್ಕಾಗಲ್ಲ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಬ್ಬ ಸಾಮಾನ್ಯ ಪ್ರಜೆಗೂ ರೈತನಿಗೂ ಅವರ ಹಕ್ಕನ್ನ ಕೇಳಲಿಕ್ಕೆ ಅಧಿಕಾರ ಇದೆ. ಅಂಥದ್ರಲ್ಲಿ ನಮ್ಮ ರಾಜ್ಯದಲ್ಲಿ ಏಳು ಕೋಟಿ ಜನ ನಮ್ಮನ್ನ ನೂರ ಮೂವತ್ತಾರು ಜನ ಗೆಲ್ಲಿಸಿ ರಾಜ್ಯದಲ್ಲಿ ಸರ್ಕಾರ ಮಾಡಲಿಕ್ಕೆ ಅನುಮತಿ ಕೊಟ್ಟಿದ್ದಾಗ ನಮ್ಮ ರಾಜ್ಯದ ಹಿತ ನಮಗೆ ಮುಖ್ಯನೇ ವಿನ ನಾವು ಬೇರೆ ಪಕ್ಕದ ರಾಜ್ಯಗಳ ಹಿತಕ್ಕಿಂತ ಹೆಚ್ಚಾಗಿ ಮತ್ತು ನ್ಯಾಯ ಬಂದಾಗ, ಕಾನೂನು ಬಂದಾಗ, ಲೀಗಲ್ ಆಸ್ಪೆಕ್ಟ್ ಬಂದಾಗ ನಾವು ಜೊತೆ ಕೂತು ಚರ್ಚೆ ಮಾಡಕ್ಕೆ ರೆಡಿ ಇದ್ದೀವಿ. ಆದರೆ ಹೀಗೆ ಅನಾವಶ್ಯಕವಾದಂಥ ವಿಚಾರವನ್ನ ಅವರು ಕೈಗೆತ್ಕೊಂಡಾಗ ನಾವು ಅದಕ್ಕೇನು ಉತ್ತರ ಹೇಳಲಿಕ್ಕಾಗಲ್ಲ, ಅದಕ್ಕೆ ಕಾಲನೇ ಉತ್ತರ ಕೊಡುತ್ತೆ. ಜೊತೆಗೆ ಒಂದು ಬಹಳ ಶುಭ ಒಂದು ವಿಚಾರ ಅಂದ್ರೆ, ನಾವು ಇವಾಗಲೇ ಐದು ಸಾವಿರ ಹೋಗ್ತಿತ್ತು ಮೊನ್ನೆ ಹನ್ನೊಂದನೇ ತಾರೀಕು ಅವರು ಬಿಟ್ಟಾಗ, ಹನ್ನೆರಡನೇ ತಾರೀಕು ನೀರು ಬಿಡಬೇಕು ಅಂತ ಹೇಳಿದ್ರು. ಹನ್ನೆರಡನೇ ತಾರೀಕು ನಾವು ನೀರು ಬಿಡ್ಲಿಕ್ಕೆ ಸಾಧ್ಯ ಆಗಲ್ಲ, ಆಲ್ ಪಾರ್ಟಿ ಮೀಟಿಂಗ್ ಕರಿತೀವಿ, ಅದಾದ್ಮೇಲೆ ತೀರ್ಮಾನ ಮಾಡ್ತೀವಿ ಅಂತ ಹೇಳಿ ನಿನ್ನೆ ಆಲ್ ಪಾರ್ಟಿ ಮೀಟಿಂಗ್ ಅನ್ನ ಕರೆದಿದ್ದು ಮುಖ್ಯಮಂತ್ರಿಯವರ ಅಧ್ಯಕ್ಷತೆಯಲ್ಲಿ, ನೀರಾವರಿ ಸಚಿವರು, ಉಪಮುಖ್ಯಮಂತ್ರಿಗಳು. ನಿನ್ನೆ ಆಲ್ ಪಾರ್ಟಿ ಮೀಟಿಂಗ್ನಲ್ಲಿ ಕನಿಷ್ಠ ಏಳೆಂಟು ಸಾವಿರನ ಬಿಟ್ಟು ನಾವು ಅಪೀಲ್ ಹೋಗ್ತಕ್ಕಂಥ ಸೂಕ್ತ ಅನ್ನೋ ಒಂದು ಅಭಿಪ್ರಾಯ ಬಹುತೇಕ ಜನರಲ್ಲಿ ಬಂದಿತ್ತು. ಆದರೆ ನಮ್ಗೆ ಅದೃಷ್ಟವಶಾತು ಮೊನ್ನೆ ಇಪ್ಪತ್ತು ಸಾವಿರ ಹೋಗಿದೆ ಕಬಿನಿಯಿಂದ ಓವರ್ಫ್ಲೋ ಆಗಿ, ನಿನ್ನೆ ಹದಿಮೂರು ಸಾವಿರಕ್ಕೆ ಬಂದಿತ್ತು. ಸೊ ಅಂದರೆ ಅವ್ರು ಏನು ಹನ್ನೊಂದು ಸಾವಿರ ಫಿಕ್ಸ್ ಮಾಡಿದ್ರು ಅದನ್ನು ನಾವು ಯಾವುದೇ ನಮ್ಮ ಕೊರತೆ ಇರ್ತಕ್ಕಂಥ ಡ್ಯಾಮಿಂದ ಬಿಡುವಂಥ ಪರಿಸ್ಥಿತಿ ನಮಗೆ ಉದ್ಭವ ಆಗಿಲ್ಲ. ಇವತ್ತು ಇನ್ನೂ ಭಾಗಮಂಡಲದಲ್ಲಿ ಮೂವತ್ತು ಸಾವಿರಕ್ಕಿಂತ ಹೆಚ್ಚು ಡಿಸ್ಚಾರ್ಜ್ ಆಗ್ತಾ ಇದೆ. ಸೊ ಹಾರಂಗಿನಲ್ಲಿ ಫುಲ್ ಡ್ಯಾಮ್ ಫಿಲಪ್ ಆಗಿ ಇಪ್ಪತ್ತು ಸಾವಿರ ಹೊರಗಡೆ ಬರ್ತಾ ಇದೆ. ಬಹುಶಃ ನಾಳೆ ಸಾಯಂಕಾಲದೊಳಗಡೆ ಕೆ ಆರ್ ಎಸ್ಗೆ ಐವತ್ತು ಸಾವಿರಕ್ಕೂ ಹೆಚ್ಚು ಕ್ಯೂಸೆಕ್ಸ್ ಬರುವಂಥದ್ದಿದೆ. ಬಂದಾಗ ಬಹುಶಃ ಆಟೋಮೆಟಿಕ್ ಆಗಿ ಅವರಿಗೆ ಏನು ಹನ್ನೊಂದು ಸಾವಿರ ಕೇಳಿದರೆ ಅದಕ್ಕಿಂತ ಹೆಚ್ಚು ಹೋಗ್ತಕ್ಕಂಥ ಅವಕಾಶ ಇದೆ. ಒಂದು ವಾರ ಹತ್ತು ದಿವಸದಲ್ಲಿ ಏನಾದ್ರು ಇದೇ ಮಳೆ ಆದರೆ ಅವ್ರು ಕೇಳಿದ ಡಬಲ್ ನೀರನ್ನು ನಾವು ಹಿಡ್ಕೊಳಕ್ಕಾಗಲ್ಲ, ಹೋಗುತ್ತೆ. ಇಂಥದ್ದನ್ನೆಲ್ಲ ರಾಜಕೀಯ ಪ್ರೇರಿತವಾದಂಥ ಚರ್ಚೆಗಳನ್ನ ತಮಿಳ್ನಾಡವರು ಬಿಡಬೇಕು.